ಇದು BJPಯವರು ಹೇಳೋ ಮಾತು. ಸತ್ಯ ಏನು? ಸರ್ಕಾರ ಏನು ಈ ಒಂದು ಅವಘಡ ನಡೆದಿದೆ, ಅವಘಡಕ್ಕೆ ಏನು ತಕ್ಷಣದಲ್ಲಿ ನಿರ್ಣಯ ತಗೊಳ್ಬೇಕು, ಆ ನಿರ್ಣಯ ತೆಗೆದುಕೊಂಡಿದ್ದೇವೆ. ಕೇವಲ ಪೊಲೀಸ್ ಅಧಿಕಾರಿಗಳನ್ನು ನಾವು ಹೊಣೆ ಮಾಡಿಲ್ಲ. ಯಾರು ಹೇಳಿದ್ರು ನಿಮಗೆ ಪೊಲೀಸ್ ಅಧಿಕಾರಿಗಳನ್ನ ಅಷ್ಟೇ ಹೊಣೆ ಮಾಡಿದ್ವಿ ಅಂತೇಳಿ? RCB ಮುಖ್ಯಸ್ಥರನ್ನು ಕಾನೂನು ಕ್ರಮ ಅಲ್ಲದೆ ಅರೆಸ್ಟ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಆ ಕ್ರಿಕೆಟ್ ಅಸೋಸಿಯೇಷನ್ ಅವರು KSC ಇದ್ದಾರೆ, ಅವ್ರ ಮೇಲೆ ತಕ್ಷಣ ಕ್ರಮ ಮಾಡಬೇಕು ಅಂತ ಹೇಳಿದ್ವಿ. ಅದೇನು ಇವೆಂಟ್ ಮ್ಯಾನೇಜರ್ಸ್ ಇದ್ರಲ್ಲ ಅವರು, DNAದವರು, ಅವ್ರ ಮೇಲೆ ತಕ್ಷಣ ಕ್ರಮ ಜರುಗಿಸ್ಬೇಕು, ಅವ್ರನ್ನ ಬಂಧಿಸ್ರಿ ಅಂತೇಳಿ ಹೇಳಿದ್ದೇವೆ. ಯಾರ್ಯಾರಿಂದ ಲೋಪ ಆಗಿದೆ ಅದನ್ನು ಎನ್ಕ್ವೈರಿ ಮಾಡೋದಕ್ಕೆ ಏಕ ಸದಸ್ಯ ಆಯೋಗ ನ್ಯಾಯಮೂರ್ತಿ ಮೈಕಲ್ ಕುನ್ಹಾ ಅವರ ನೇತೃತ್ವದೊಳಗೆ ನಾವು ವಿಚಾರಣೆಯನ್ನು ಪ್ರಾರಂಭ ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಇದು ಪಾರದರ್ಶಕ ಅಂತ ತಮಗೆ ಅನಿಸೋದಿಲ್ವಾ? ಏನು ಹಂಗೆ ಏನು ಮಾಡಲಿಲ್ಲ, ಅಧಿಕಾರಿಗಳ ಮೇಲೆ ಕ್ರಮ, ಅದು ಬರೀ ಅಧಿಕಾರಿಗಳ ಮೇಲೆ ಕ್ರಮ ತೊಗೊಂಡಂಗನ ಇದು? ನ್ಯಾಯಮೂರ್ತಿಗಳಿಂದ ವಿಚಾರಣೆಗೆ ಪಡಿಸೋದ್ರ ಮೂಲಕ ಈಗೇನು ನಾವು ಮಾಡ್ತಾ ಇದ್ದೀವಿ, ಇದಕ್ಕಿಂತ ಹೆಚ್ಚು ಏನು ಮಾಡೋಕ್ಕೆ ಸಾಧ್ಯತೆ ಹೇಳ್ರಿ, ನೀವೇ ಹೇಳ್ರಿ.
CID ತನಿಖೆ.
ಏನು ವಿರೋಧ?
ತರಾತುರಿಯಲ್ಲಿ ವಿಜಯೋತ್ಸವಕ್ಕೆ ಅವಕಾಶ ಕೊಡಬಾರ್ದಿತ್ತಲ್ಲ ಸರ್ಕಾರ, ಯಾಕೆ ಕೊಟ್ರಿ?
ಅದೇ ವಿಜಯೋತ್ಸವಕ್ಕೆ ಅವಕಾಶ ಕೊಟ್ಟಿದ್ಯೋ ಕೊಟ್ಟಿಲ್ವೋ ಅದು ನ್ಯಾಯಮೂರ್ತಿಗಳು ತನಿಖೆ ಮಾಡಿ ಹೇಳ್ತಾರೆ. ನೋಡಿ, ಮುಂಬೈದಲ್ಲಿ ಆಯಿತು, ಹೈದರಾಬಾದಲ್ಲಿ ಆಯಿತು, ಕಲ್ಕತ್ತಾದಲ್ಲಿ ಆಯಿತು, ಇವನ್ನ ನಾವು ಹೋಲಿಕೆ ಮಾಡಿ ನೋಡೋದಿಲ್ಲ. ನಮ್ಮ ಬೆಂಗಳೂರೊಳಗೆ ಆಗಲೇಬಾರ್ದಾಗಿತ್ತು. ಯಾಕಾಯಿತು ಅನ್ನೋದು ನಮಗೂ ಇವತ್ತು ಅಚ್ಚರಿಯಾಗಿದೆ. ಆದರೆ ನ್ಯಾಯಮೂರ್ತಿಗಳು ಈಗ ಅದರ ವಿಚಾರಣೆ ಪ್ರಾರಂಭ ಮಾಡಿರೋದ್ರಿಂದ ಮಂತ್ರಿಗಳಾಗಿ ನಾವು ಆ ಘಟನೆ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ವಿವರ ಅಥವಾ ವಿಶ್ಲೇಷಣೆ ಮಾಡೋದಿಲ್ಲ. ಅನುಭವಸ್ಥರವರು ಅವ್ರಿಗೆ ಗೊತ್ತಿರ್ಬೋದು, ಆದರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಎಸ್,
ಹಾಂ,
ಸರ್, CM DCM ರಾಜೀನಾಮೆ ಕೊಡ್ಬೇಕಂತ ಹೇಳಿ ಬಿಜೆಪಿಯಿಂದ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
okay.
ಬರೀ ಅಧಿಕಾರಿಗಳ ಸಸ್ಪೆಂಡ್ ಮಾಡಿದ್ರೆ ಆಗೋದಿಲ್ಲ,
ಗೃಹ ಸಚಿವರು CM.
ಎದಕ್ಕೆ ಅಲ್ಲ ರೀ, CM ಅವರು ತಕ್ಷಣ ಮಾಹಿತಿ ಬಂದ ಕೂಡಲೇ ದವಾಖಾನೆಗೆ ಹೋದರು.
Failure ಆಗಿದ್ದಾರೆ.
ನಮ್ಮ DCM ಅವರು ಸತ್ತು ಹೋಗಿದ್ದಾರೆ ಅಂತ ಅಂದ್ಕೂಡಲೇ ಅಲ್ಲಿ ಧಾವಿಸಿ ಯಾವುದೂ ಶಿಷ್ಟಾಚಾರ ನೋಡಲ್ದಂಗೆ, ಯಾವುದೇ ರೀತಿಯಾಗಿ ಸೆಕ್ಯೂರಿಟಿ ಏನಾದೀತು ಅನ್ನೋದನ್ನು ಗಮನಿಸ್ದಂಗೆ ಆ ಧಾವಿಸಿ ಆ ಸಾವು ಕಂಡಂಥ ಯುವಕರ ಮಧ್ಯದಲ್ಲಿ ಹೋಗಿ ನಿಂತರಲ್ಲ, ಅದು ಭಾಳ ನೋವು ನಿಮಗೆ. ಅದು ಆ ಉದ್ವೇಗದಲ್ಲಿ, ಮಾತಿನಲ್ಲಿ, ಭಾವನಾತ್ಮಕವಾಗಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡದ್ದು, ರಿಸ್ಕ್ನೊಳಗೆ ಹಾಕ್ಕೊಂಡಿರೋದು, ಅದು ಭಾರಿ ತಪ್ಪಾಯ್ತಾ ನಿಮಗೆ? ಏನು ಸತ್ರೂ ಅಳು ಬರಬಾರ್ದ?
ಅಳುವಿನ ಮೇಲೆ ವ್ಯಾಖ್ಯಾನ ಮಾಡ್ತಾರೆ. ಸತ್ತಾಗ ಅಳುವು ಬರದೇ ಹೋದಂಥ ವ್ಯಕ್ತಿ ಅಥವಾ ಅದರ ಮೇಲೆ ವ್ಯಾಖ್ಯಾನ ಮಾಡ್ತಕ್ಕಂಥವ್ರು, ಅವರು ರಾಜಕೀಯದಲ್ಲಿ ಅವ್ರಿಗೆ ಏನು ಅನ್ಬೇಕೋ ಗೊತ್ತಿಲ್ಲ. ಆದರೆ ಯಾವುದೇ ನಾಯಕರು, ಯಾವುದೇ ರಾಜಕಾರಣಿಗಳು ಆ ರೀತಿ ಈಗೇನು DCM ಅವ್ರನ್ನ ಖಂಡಿಸುವಂಥ ಅಥವಾ ಟೀಕಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ನಾಚಿಕೆಗೇಡ್ತನ.
ರಾಜಕೀಯವಾಗಿ ಬಳಸ್ಕೊತಾ ಇದಾರೆ.